ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ತಪ್ಪು ಸರಿಯ.
ಆಗ್ತದ, ನೀವು ಕೆಲ್ಸಕ್ಕೆ ಹೋಗ್ತ್ರು ಗೊತ್ತಾಗಲ್ಲ. ನೀವು ನಮಗರ ಹೇಳ್ಬೇಕಲ್ಲ. ನೀವೇನು ಕೆಲ್ಸಕ್ಕೆ ಹೋಗ್ತೀರಿ ನೀವು? ಇಲ್ಲ, ಒಂದ್ ದಿವ್ಸ ಸ್ಕೂಲಿಗೆ ಬಂದು ಅಟ್ಲೀಸ್ಟ್ ನನ್ನ ಮಗ ಬಂದಾನ ಇಲ್ಲ ಅಂತಾರೆ ನೋಡ್ಬೇಕಲ್ಲ. ಮಾಡೋದೇ ಮಕ್ಕಳ ಸಲುವಾಗ್ರಿ. ಮಕ್ಕಳು ಹಿಂಗ ಸ್ಕೂಲಿಗ್ನು ಬರೋದಿಲ್ಲ, ಮನೆಗ್ನು ಕೆಲಸ ಮಾಡೋದಿಲ್ಲ, ಉಪಯೋಗ ಏನದ ಹೇಳಿ? ಗೌರ್ಮೆಂಟ್ ನಮ್ಗೆ ಎಷ್ಟು ಸವಲತ್ತು ಕೊಡ್ತದ. ಹಾ, ಊಟ ಕೊಡ್ತದ, ಎಗ್ ಕೊಡ್ತದ, ಬಟ್ಟಿ ಕೊಡ್ತದ, ನಿಮ್ಗೆ ಬುಕ್ಸ್ ಕೊಡ್ತದ, ಶೂ ಸಾಕ್ಸ್ ಅವ, ಎಲ್ಲ ಕೊಟ್ಟರು ಸಾಲಿಗೆ ಬರಲ್ಲ ಅಂದ್ರೆ ಹೆಂಗ? ಹ್ಮ್ ಕಾರಣ ಬೇಕಲ್ಲ. ಮಾಡ್ತಿ ಏನ್ ಮನ್ಯಾಗ ನೀ? ಅದರೇ ಹೇಳ ನನಗೆ. ಆಟ ಆಡ್ತೇವೆ, ಟಿವಿ ನೋಡ್ತೇವೆ, ಅಥವಾ ಬೇರೆ ಏನಾರ ಕೆಲಸ ಮಾಡ್ತಾನಂದ್ರೂ ಹೇಳ್ರಿ ಅಣ್ಣವ್ರಿ, ಹಂಗೇನಿಲ್ಲ.
ಹಾಂ, ಇಲ್ಲ.
ಇಲ್ಲ ಅಂದ್ರೆ ಏನಾರ ಕೆಲ್ಸಕ್ಕೆ ಏನ ಕಳಿಸ್ತೀರೇನು?
ಹಾಂ, ಇಲ್ಲ ರೀ, ಕೆಲಸ.
ಮನೆಗೆ ಇರ್ತಾನಲ್ಲ.
ಹ್ಞೂ.
ಮತ್ತು ಅಂದ್ರೂ ನೀವು ಅವನ ಕಡೆ ನೀವೇ ಹಾಳು ಮಾಡ್ಲಿತ್ರಿ ಅವ್ನಿಗೆ.
ನಾವು ಹೋಗಂತೇಳಿ ನಾವು ನಾವು ಕೆಲ್ಸಕ್ಕೆ ಹೋಗ್ತೇವೆ ರೀ.
ಈಗ ನಾನು ಕೆಲ್ಸಕ್ಕೆ ಬಂದಿನಲ್ಲ, ಈಗ ನನ್ನ ಮಕ್ಳು ಏನು ಮನೆಗೆ ಹಾಗೆ ಕೂಡ್ತಾರ?
ಇವ್ರು ತಿಳ್ಕೊಬೇಕು ರೀ, ನಾವು ಮಾಡಬೇಕು, ಚಂದ ಆಗ್ಬೇಕು.
ಜಬ್ ಏನು ಮಾಡ್ತಿ ಹೇಳಿ? ಈಗ ಇನ್ನ ಮೂವತ್ತು ದಿನ ಎಕ್ಸಾಮ್ ಅದ. ಈಗಿನ ಹಿಡ್ದನು ದಿನ ಟ್ರೈ ಮಾಡಿದ್ರೆ ದಿನ ಒಂದು ನಂಬರ್ನು ಬೈ ಹಾರ್ಟ್ ಮಾಡಿದ್ರೆ ನೀ ಮೂವತ್ತು ನಂಬರ್ ತೊಗೊಂಡು ಪಾಸ್ ಆಗ್ತದೆ. ಏನು ಮಾಡ್ತಿ? ಬರ್ತೇ ಬರಲ್ಲ? ಹಿಡ್ದು ನೀ ಪ್ರಮಾಣ ಮಾಡಿ, ನಿಮ್ಮ ಯೇಸು ಮೇಲೆ ಪ್ರಮಾಣ ಮಾಡಿ ಹೇಳು. ದಿನ ಎರಡು ನಂಬರ್ದು ಬೈ ಹಾರ್ಟ್ ಮಾಡಿದ್ರು ನಿನಗೆ ಐವತ್ತು ನಂಬರ್ ಬರ್ತಾವೆ, ತಿಳಿತಾ? ಈಗ ಇನ್ನೊಂದ್ಸಲ ನಮ್ಮ ಮನೆಗೆ ಬರಪ್ಲೆ ಮಾಡ್ಬಾರ್ದು.
ಹಾಂ ರೀ ಮೇಡಮ್.
ಪ್ರಜ್ವಲ್, ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಬೇಡ. ಬಿಸಿ ಊಟ ಅದ, ಎಗ್ ಅದ, ಬೂಟ್ ಸಾಕ್ಸ್ ಅವ, ಯೂನಿಫಾರ್ಮ್ ಅದ, ಹಾ ಎಲ್ಲ ಅದ.
ಹಾಂ ರೀ ಮೇಡಮ್.
ಈಗ ಇರ್ಲಿಕ್ಕೆ ಮೂವತ್ತೇ ದಿನ ಉಳ್ದು, ಆ ಮೂವತ್ತು ದಿನ ಏನದ ಚಂದ ಓದ್ಬೇಕಷ್ಟೇ.
ನಾವು ಅಲ್ಲ. ಹಾಂ ರೀ ಮೇಡಮ್, ನಾವು ಭೀ ಕಲಿತೇವೆ.
ಪಾಸ್ ಆಗ್ತಾನೆ, ಇನ್ನ ಚಂದ ಪಾಸ್ ಆಗ್ಬೇಕು.
ಚಂದ ಪಾಸ್ ಅದ, ನಮಗೆ ಚಲೋ ಅದ ರೀ ಮೇಡಮ್.
ಹ್ಮ್ ಮತ್ತ ಅದಕ್ಕೆ ಸ್ವಲ್ಪ ಲಕ್ಷ
ಯಾನ್ರ ನೆಳಗ್ ಮಾಡ್ತಾರ್ರಿ.
ಈಗ ಮೂರು ಮೂರು ಎಕ್ಸಾಮ್ ಯಾಕೆ ತೊಗೊಳತ್ತಾರ? ಇವ್ರ ಮಕ್ಕಳು ಕರೆಕ್ಟ್ ಪ್ರಿಪೇರ್ ಆಗಲಿ, ಹೆಚ್ಚಿನ
ಹಾಂ,
ಆಗ್ಲಿ ಅಂತ ಹೇಳಿ.
ಮಾರ್ಕ್ಸ್ ತೊಗೊಲಿ, ರಿಸಲ್ಟ್ ಬರಲಿ ಅಂತ ಅಂಬೋ ಕಡೆಗೆ ತೊಗೊಂಬಾರ.
ಕೇಳ ಹೊಂಟದ್ರಿ ಹಿಂಗೆ ಕೇಳತ್ತಂದವರು. ಅವ್ರ ಹುಜರ್ನೆ ಮಾತ್ರ ನಾನು ಸರಿ ಮಾತಾಡ್ಬೇಡ. ಇಲ್ಲ, ನಾನು ಸರಿ ಮಾತಾಡ್ಬೇಡ ನೀ.
ಇಲ್ಲ, ತಾಯಿ ತಂದೆದು ಲಾಡಿಕೆ ಇರ್ತದ, ಹೇಳೋ ತರೀಕದಿಂದ ಹೇಳ್ಬೇಕಾಗ್ತದ.
ಇಲ್ರಿ, ನಾವು ಸರ್ ನಾವು
ಮತ್ತಿಲ್ಲ ಟಿವಿ ಅದ ಪ್ರೀತಿ ಮನ್ಯಾಗ?
ಹಾಂ
ಮೊಬೈಲು ಇನ್ ಮುಂದೆ ಟಿವಿ ಬಂದ್ ಇಡ್ಬೇಕು ಒಂದ್ ತಿಂಗಳು ಪೂರಾ.
ಹಾಂ.
ನೋಡಲಿಲ್ಲ.
ಫೋನು ಇವನ್ ಮೇಲೆ ಫೋನ್ ಫೋನ್ ಅದ ಮಾಲೆ ಯಾರ್ಯಾರು ತರ್ಲತ್ತವ ಫೋನ್?
ಟಿವಿ ಬಂದೇ ಇಡ್ರಿ. ಫೋನ್ ಫೋನ್ ಅದ.
ಯಾರ್ಯಾರು ತರ್ಲತ್ತವ? ಹೊರ್ಗಳು ತರ್ಲತ್ತವಲ್ಲ ಇಲ್ಲಿ ಫೋನ್.
ಇಲ್ಲ, ಏನು ಎಜುಕೇಶನ್ ಮಿನಿಸ್ಟರ್ ಮೀಟಿಂಗ್ ತಗೊಂಡಾರ ಇವ್ರಿಗೆ ನಮ್ಗೆ ಕೊಡ್ಲಿತ್ತಿದ್ದೆವು.
ಪೂರ ಡೈರೆಕ್ಟು
ಹಂಗೆ ಒಳ್ಳೆ ರಿಸಲ್ಟ್ ಬರ್ಬೇಕು. ಬರೀ ಸವಲತ್ತುಗಳು ತಗೊಂಡ್ ಮನ್ಯಾಗ ಕೂತ್ರಲ್ಲ.
ಬರ್ಬೇಕ್ರಿ. ಹಾಂ ಮೇಡಮ್.
ಪೂರ ಎಲ್ಲ ಸವಲತ್ತು ಕೊಡ್ಲತ್ತಿದ್ದೇವು, ಚಲೋ ಚಲೋ ಒಂದು ಮಾಸ್ಟರ್ಗಳಿಗೆ ಕಳ್ಸ್ಲತ್ತೀವಿ, ಎಲ್ಲ ಮಾಡ್ಲತ್ತೀವಿ. ರಿಸಲ್ಟ್ ಯಾಕೆ ಬರಲ್ಲ ಹೊಂಟವ, ಯಾಕೆ ಓದಲ್ಲ ಹೊಂಟ್ರ ಮಕ್ಕಳು ಅಂತ ಕೇಳತ್ತಾರ ಅವ್ರು.
ಕೇಳ ಹೊಂಟದ್ರಿ ಹಿಂಗೆ ಮಾತಾಡೋದು ಏನಲ್ತಾರ.
ಈಗ ಒಂದ್ ತಿಂಗಳು ಟಿವಿ ಬಂದ್, ಫೋನ್ ಅವನಿಗೆ ಕಟ್ಟೆ ಕೊಡಲಿಲ್ಲ.
ಹಾಂ.
ಏನ್ ಹೇಳದ್ದ ನಾವು ಸ್ಕೂಲ್ನಾಗೆ ಹೇಳ್ತೇವೆ, ಬರೀ ಓದ್ಬೇಕು. ನಿಮ್ಮ ಮಮ್ಮಿಗೆ ಹೇಳ್ಬೇಟ.
ಆಯ್ತು ರೀ ಮೇಡಮ್.
ಫೋನು ಫೋನ್ ಅಂಬದು ಒಟ್ಟು ಟೋಟಲ್ದಾಗ ಫೋನ್ ಅಂಬದು ಕೊಡ್ಬೇಡ್ರಿ ಮೂವತ್ತು ದಿವ್ಸ.
ಮತ್ ಒಂದ್ ವೇಳೆ ನನಗ್ ಫೋನ್ ಕಾಣಿಸ್ತು, ನನಗ್ ಪೂರಾ ರಿಸಲ್ಟ್ ಬಂದ್ಮೇಲೆ ವಾಪಸ್ ಕೊಡ್ತೀವಿ.
ಹಾಂ ರೀ ಮೇಡಮ್, ನೀವು ಹೊಡ್ರಿ ಮೇಡಮ್.
ನಾ ಹೊಡೆಯಲ್ರಿ, ನಾ
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಹೊಡ್ರಿ
ಫೋನೇ
ಹೊಡೆಯೋದಿಲ್ಲ, ಹೊಡೆ
ನೀವು.
ಹೊಡೆಯಲ್ಲ.
ಮಕ್ಳಿಗೆ ಅಲ್ಲಿ ಹೊಡೆಯೋದು ಬಿ ಇದು ಇಲ್ಲ, ಆರ್ಡ್ರ್ ಇಲ್ಲ.
ನನ್ ಮೊಬೈಲ್ ಇಲ್ಲ, ನಿಮ್ ಮುಂದೆ ಹೇಳಿತೀನಿ ಮತ್ತೆ ಯಾ
ಇಲ್ಲ, ನಾವಲ್ಲದ್ದೀರಿ ಮೇಡಮ್.
ಹಾಂ
ಇಲ್ಲ ಯಾವ್ದೋ ಮೇಡಮ್ ಫೋನ್ ಕಸ್ಕೊಂಡಾರ ಅಂತ ಹೇಳೋದ್ ಬೇಡ.
ಈಗ ಮೇಡಮ್ ನಮ್ಮ ಮಗನ ನಾವು ಹೇಳಬೇಕತ್ತು.
ಹಾಂ
ನಿಂಬಲ್ಲಿ ಫೋನ್ ಎಂದು ಭೀ ಕಳ್ತಿದ್ರು ಅವತ್ತು ಯಾರೇ ಕರೆದ್ರು ನೀವು ಹೊಡ್ರಿ ನೀವು.
ಹ್ಮ್ ನಾ ಹೊಡೆಯಲ್ಲ, ನಾ ಬರೀ ಫೋನ್ ಕಸ್ಕೋತೀನಿ.
ಇವ್ರ ಬಳಿ ಕೆಲವ್ರ ಬಳಿ ಫೋನ್ ಅವ
ಇವ್ರ ಬಲ್ಲಿ ಅಂತಲ್ಲ, ಇದ್ದವ್ರ ಬಲ್ಲಿ ನಾ
ಹಾಂ ರೀ ಸರ್.
ಅವ ಎಲ್ಲರ ಬಳಿ ಅವ, ಒಂದು ಮೂವರ್ ನಾಲ್ಕು ಮಂದಿ ಬಲ್ ಅವ.
ಕಸ್ಕೊಂಡ ಅಂದ್ರ ವಾಪಸ್ ಕೊಡಲ್ಲ. ಹಾರ್ಡ್ ಹೋಗ್ತದ ಅಂತ ಹಾರ್ಡ್ ಇದ್ದ
ನಾವು ಸರ್ ನೋಡ್ರಿ, ನಾವು ಇರ್ಲಕ್ಕ ನಾವು ಗಾಡಿ ಮೇಲೆ
ಹಾಂ,
ಸಬ್ಜೆಕ್ಟ್ ಹೆಚ್ಚಿಗೆ ಒತ್ತು ಕೊಟ್ಟು
ಹೋಗ್ತೀವಿ ರೀ.
ಇಲ್ಲ ಇಲ್ಲ, ನಿಮ್ಮ
ನಾವು
ಎಲ್ಲ ವಿಷಯದ ಪಾಸ್
ಮನ್ಯಾಗ
ಬರ್ಲಿಕ್ಕೆ ತಿಂಗ್ಳಿಗೆ ಒಂದು ಪಿಕೆ, ಪಂದ್ರ ದಿನ ಪಿಕೆ ಮನೆ ಬರ್ತಾರೆ ರೀ.
ಆಗ್ಬೇಕು. ಏನ್ ಹೇಳ್ತೀನಿ ಮಾಡಿ, ಪ್ರಾಮಿಸ್ ಮಾಡು, ನಂಗೆ ಪ್ರಾಮಿಸ್ ಮಾಡು.
ನಿಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ತಿಳಿಸು, ಹೇಳು.
ಹೇಳ್ತಾರೆ ಅವ್ರಿಗೆ ಭೀ.
ಆ ಚಂದ ಚಂದ ಓದ್ಬೇಕು ಈಗ ಇದ್ದಿದ್ದು ಮೂವತ್ತು ದಿನ.
ಹ್ಞೂ, ಹೊಸ ಹೊಸ ಮಾಡೋದು ಬಿಡ್ರಿ.
ಹಾ ಒಚ್ಚ
ಹ್ಮ್
ಇದು ಏನದ ಅಂತಂದ್ರೆ ಫೋನು,
ನೋಡ್ರಿ, ಅಂತ ಇಂತ ಅಂತ ಹೇಳಿ ನೀವು ಬೇರೆ ಮಕ್ಳಿಗೆ
ಹ್ಮ್
ಟಿ ವಿ
ಹೆಸರು ಇಡೋದ್ ಬೇಡ.
ಇಲ್ಲ ಇಲ್ಲ, ಹ್ಮ್.
ನಮ್ದೇನದ ನಾವು ಮಾತಾಡ್ಬೇಕಷ್ಟೇ.
ಇಂಥವೆಲ್ಲ ಮೂವತ್ತು ದಿನ ತನಕ ಒಟ್ಟು ಟೋಟಲ್ದಾಗ ಬಂದ್ ಇಡ್ಬೇಕು ಅವು.
ಹ್ಮ್ ಮೆಹನತಿ ಮಾಡಲ್ಲವ.
ಮೆಹನತ್ ಮಾಡಲ್ಲಲ್ಲ, ಮಾಡ್ತಾನ.
ಮಕ್ಕಳಿಗೆ ಫೋನು, ಮೊಬೈಲು, ಟಿ ವಿ ಚಾಲು ಇಡಬಾರ್ದು.
ಈಗ ನಿಮ್ಗೆ ಎರಡು ರೊಟ್ಟಿ ಬೇಕು, ಅರ್ಧ ಉಂಡು ಹೊಟ್ಟಿ
ಹಾಂ,
ಹತ್ತನೇನಲ್ಲ ಎಕ್ಸಾಮ್ ಇರ್ತಾವ.
ತುಂಬ್ತದ, ಅವನ ಕೆಲಸ ಅಷ್ಟೇ ನೋಡ್ಬೇಕು.
ಟೆನ್ ತನ. ಹಾಂ
ಅವ ಓದಲ್ಲಂತಲ್ಲ, ಬರೆಯಲ್ಲಂತಲ್ಲ, ಎಲ್ಲ ಶಿಸ್ತನ, ಬಟ್ ಅದು ಅಷ್ಟು ಸಾಕಾಗಲ್ಲ.
ಫೋನ್ ಎಲ್ಲ ನೋಡಲ್ರಿ. ಈಗ ರಾತ್ರಿ ಅಂಬಲೆ ನಾ ಅವ್ರ ಆಂಟಿ ಇದ್ದಿದ್ದೆ, ಅಲ್ಲೇ ಮಂಕೊಂಡೆ ಬೆಳಗನ ಓದೆ ನೋಡ್ರಿ.
ಇನ್ನ ಹೆಚ್ಚಿಗೆ ಓದ್ಬೇಕು, ಹೆಚ್ಚಿಗೆ
ಹತ್ತನೇ ಎಕ್ಸಾಮ್ ಅಂತ
ಹಾಂ, ಇಲ್ಲ ಇಲ್ಲ,
ಬರಿಬೇಕಾಗ್ತದೆ. ಈಗ
ಓದೇನ್ರಿ.
ಅದೇ ಇರ್ಲಿಕ್ಕೆ
ಮೂವತ್ತೇ ದಿನ ಓದ್ಬೇಕು.
ಹ್ಮ್.
ಮೂವತ್ತು ದಿವಸ ಅದ.
ಏ ನಂಬರ್ ತಗೋತಾರ, ಜಸ್ಟ್ ಪಾಸ್ ಆದ್ರ ಸಾಕೆ ಅಲ್ಲತ್ತಾರ ಅವ್ರಿಗೆ.
ಓದ
ಹ್ಮ್ ಪ್ರಾಮಿಸ್ ಮಾಡಿ ನಿಮ್ಮಮ್ಮ, ಪ್ರಾಮಿಸ್ ಮಾಡಿ, ಕೈ ಮೇಲೆ
ಫೋನ್ ಮುಟ್ಟಲ್ಲ ನೀ ಹಿಡಿ.
ಏಯ್ ನಾನು ಮಾ ನೋಡ್ಕೋಬೇಡ ನೋಡ್ಬೇಡ ಅಂತೇರಿ
ಪ್ರಾಮಿಸ್ ಮಾಡಿ.
ಇಲ್ಲ
ಮೇಡಮ್ ಅವ್ರೆ.
ಇಲ್ಲ, ಪ್ರಾಮಿಸ್ ಮಾಡಿ.
ಇಲ್ಲ, ಅವ ಅವನಿಗೆ
ನಿಮ್ಮ ಅಮ್ಮನ ಕೈ ಮೇಲೆ ಕೈ ಇಡು, ಕೈ ಇಡು.
ನೋಡ್ತಾನ್ರಿ ಮೇಡಮ್ ಅವರೇ, ಬೇಡ.
ನೋಡ್ ನೋಡ್ತಾನಲ್ಲ.
ಅವ್ರಿಗೆ ಇದಿಲ್ಲ ರೀ.
ಆ
ಇಲ್ಲ ಇಲ್ಲ, ನೋಡಲ್ಲ ನೋಡತ್ತ ಚಲೋ.
ಆ ನನಗೆ ಪ್ರಾಮಿಸ್ ಮಾಡಿ ಮೇಡಮ್, ಒಟ್ಟ ಫೋನ್ ಮುಟ್ಟಲ್ಲ, ಎಕ್ಸಾಮ್ ಅದ.
ಈಗ ಒಟ್ಟ ಎಕ್ಸಾಮ್ ಮುಗಾಸನ ಮುಟ್ಟಲ್ಲ ಅಂತ
ಹಾ, ಒಟ್ಟು ಫೋನ್
ಆ
ಹೇಳಿ ಪ್ರಾಮಿಸ್ ಮಾಡಿ.
ಅಂಬದೇ ಹಿಡಿಬಾರ್ದು.
ಸಾಕಷ್ಟು ಸಾಕು. ನೀ ಫೋನ್ ಬಿಟ್ಟಿಯಲ್ಲ, ಫಿಫ್ಟಿ ಅಬೋ ಬರ್ತದೆ ನೀನು.
ಹಾಂ ರೀ ಮೇಡಮ್. ಹ್ಮ್ ಹ್ಮ್
ಟ್ವೆಂಟಿರ ನಾವು ಕೊಡ್ತೇವೆ, ಮತ್ತು ರಿಸಲ್ಟ್ ಸೆವೆಂಟಿಗೆ ಹೋಗಿರ್ತದೆ. ಹಾಂ, ನಿನ್ನ ಸಲುವಾಗೆ ಬಟ ಮತ್ತೆ ಬೈಯೋದ್
ನಂಬರ್ ಚಿತ್ತಿಗೆಲ್ಲತ್ತಾರೋ ಅವೇ ರಿಪೀಟ್ ಮಾಡ್ಕೋತ, ಬೈಪಾಟ್ ಮಾಡ್ಕೋತ, ಅವು ಇದು ಮಾಡ್ಕೋತ ಹೋದ್ರೆ ಆಯ್ತು.
ಅವು ಅಷ್ಟೇ. ಐದು ಪೇಪರ್ ಪರ್ಫೆಕ್ಟ್ ಮಾಡು, ಸಿಕ್ಸ್ಟಿ ಫೈವ್
ಹಾ ಹಾ
ಹೇಳ್ತಾನ ಮಾಧುರಿ ಮೇಡಮ್ ಅವ್ರು ತೋಲ್ ಹುಷಾರ, ಅವ್ರು ತೋಲ್ ಇದು ಅಂತ ಅವನ್ನೇ ನಿಮಗ್ ಮೊನ್ನೆ ಹೆಚ್ಚ ಪೋಸ್ಟ್ ಕೊಟ್ಟಾಗ ಅವ ನಿಮಗ್ ವರ್ಣ ಮಾಡಿ ಹೇಳ್ದನ್ ಮನಿಗ್ ಬಂದ್.
ಮಾಡ್ರಿ ಅಂತ ಹೇಳಿ. ಹಿಂಗ ಇಲ್ಲ, ಮಾಡೋದೇ ಮಕ್ಕಳ ಸಲುವಾಗಿ ರೀ.
ಹಾ,
ಚಂದ ಏನಿದ್ರ ಮಕ್ಕಳು ಉದ್ಧಾರ ಆದ್ರೆ ನಮಗ್ನು ಒಂದು ಸಮಾಧಾನ ಇರ್ತದೆ.
ಈಗ ಒಣ ಪ್ರೈವೇಟ್ದಾಗ ಕಲ್ತಿ ನಂಬರ್ ಹೆಚ್ಚು
ಹಾ,
ನಮ್ಮ ಮಕ್ಕಳು ಎಲ್ಲರ ದಿನ
ತಗೊಂಡಾರ, ಗೌರ್ಮೆಂಟ್ದಾಗ ಅಂತ ಇರುದಿಲ್ಲ.
ಪ್ರೈವೇಟ್ ನನ್ನ
ವರ್ಣ ಮಾಡ್ತಾರ.
ಗೌರ್ಮೆಂಟ್ ನಂಬರ್ ತಗೊಂಡ್ರೆ ಕರೆಕ್ಟ್ ಅದ.
ನನ್ನ ನೌಬಾದ ಮಕ್ಕಳು ನಮ್ದು ಬೀದರ್ದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ನಾಗ ಸೀಟ್ ಸಿಕ್ಕಾವ, ಬಿ ಫಾರ್ಮಸಿ ಫ್ರೀ ಸೀಟ್.
ಹಾ ನೋಡ್ರಿ.
ಹ್ಮ್
ಲೆಕ್ಕ ಇಲ್ದಷ್ಟು ಮಕ್ಕಳು ಇಂಜಿನಿಯರ್ ಆಗ್ಯಾರ. ನಾ ಏನೂ ಮಾಡಿಲ್ಲ, ಜಸ್ಟ್ ಮಕ್ಳಿಗೆ ಪ್ರೀತಿ ಮಾಡಿ ಕಾಳಜಿದಿಂದ ಹೇಳಿನ ಅಷ್ಟೇ.
ಅಷ್ಟೇ ಅಷ್ಟೇ.
ಅದಕ್ಕೆ ಬಿಟ್ಟರೆ ಬೇರೆದು ನನಗೇನು ಬೇಕಿಲ್ಲ. ಲಕ್ಷ ಕೊಟ್ಟು ಈಗ ಇದ್ದಿದ್ದು ಮೂವತ್ತೊಂದು ದಿನನೇ ಏನು ಮನಸ್ಸು ಕೊಟ್ಟು ಓದು.
ಹಾಂ ರೀ.
ಆಯಿತು, ಹೋಗೋಣ ಸಾಲಿ ಮಕ್ಕಳಿಗೆ ಹೋಗ್ಬೇಕು.
ಹಾಂ, ಒಂದರ ಪಾಠ ಕೇಳಿದ್ ಬೆಟ ನಂದು
ಏನೇ ಎದ್ರ ಸಲಿದ ಅದು?
ಏ ಅಂದ್ರೆ ಅಣ್ಣ ಅದ್ರ ಕಡೆ ಖರೆ, ಆದ್ರೆ ಸರ್ಕಾರ ದವಾಖಾನೆ ಹೋಗಿ ಎರಡು ಎರಡು ಮೂರು ದಿನ ಕೆಳ ಹೋಗಿ ತೊಗೊಂಬಂದೇವು.
ತೋರಿಸಿದಿ,
ಹ್ಮ್
ಹಾಂ, ತೋರಿಸಿದೇವೆ ರೀ.
ಕಡಿಮೆ ಆಗ್ಯದ ಈಗ.
ಹಾಂ, ತೊಗೊಂಬಂದೇವು.
ಈಗ ನೀವು ಇಷ್ಟೇ ಹೇಳ್ರಿ ಮೇಡಮು ಮತ್ತು ಅವ್ರ ಅಧ್ಯಕ್ಷರು ಇಬ್ರು ಮನಿಗ್ ಬಂದಿರ್ ಬಟ ಮನಿ ತನಕ ಬಂದ್ ಹೇಳಿ ಹೋಗ್ಯಾರ.
ಯಾರ ಮಕ್ಳಿಗೆ ಅವರೇ ಕಂಟ್ರೋಲ್ ಮಾಡ್ಕೋಬೇಕಾಯ್ತು.
ಇಷ್ಟು ದಿನ ಏನ್ ಮಾಡಿದ್ ಮಾಡಿದಿ, ಸಾಲಿ ತಪ್ಪಿಸ್ಬೇಡ, ಮತ್ ಸಾಲ್ಯಾಗ ಗಪ್ಪ ಕೂತು ಮೇಡಮ್ ಹೇಳಿದಷ್ಟು ಕೇಳಂದಾರ
ಸಾಲಿ ತಪ್ಪಿಸ್ಬೇಡ ಹೋಗುವಂತ ಹೇಳ್ತೇವೆ, ಹೊರಗಡೆ ಮಾಡಬೇಡ ಅಂತ.
ಅವ್ರು ಓದೋರಿಗೆ ಅಲ್ಲಿ ಬಂದವಲ್ಲ, ಇವು ಎರಡು ಮೂರು ನಾಲ್ಕು ಪರಗಳು ಗುರ್ದಳಿ ಮಾಡೋದೆ.
ಅಂತ ನೀವು ಅಷ್ಟೇ ಹೇಳ್ರಿ.
ಅವು ಓದೋರಿಗೆ ಓದ್ ಕೂಡ ಹೊಂಟವ, ಬರೀ ಬರಿ ಕೂಡ ಹೊಂಟವ.
ಹಾ, ಯಾರ ಮಾತ್ನು ಕೇಳಲ್ರಿ ಅವ.
ಬಡಿ
ಈಗ ಅಲ್ಲಿ ಟೀಚರ್ ಹುಡುಗರು ಮಟ್ರ ಮತ್ತಿನ್ನು ತಾಯಿ ತಂದೆ ಕೇಳಕ
ಈಗ ಅದು ಬಡಿ ಅದು ಬಡಿ ಇದು ಬಡಿ ಮಾಡ್ರ ಅದು ಬ್ಯಾರೆ ಎತ್ತರದ ಆಯ್ತಲ್ಲ.
ಕೇಳದು ಕೇಳದು ನೋಡ್ರಿ.
ಮಾ ಹಂಗೆ ಆಗ್ಲತ್ತದಲ್ಲಿ ಇರ್ಲಿಕ್ಕೆ ಇವು ನಾಲ್ಕೈದೇವ ಮತ್ತ
ಹೌದು, ಹಂಗೆ ಬೆಂಚ್ ಇದು ಮಾಡೋದು.
ನಮ್ಮ ನಮ್ಮ ಊರಾಗ ಸಾಲಿ ಹುಟ್ಟಿ ಹಿಡಿದು ನಾ ಇಲ್ಲಿ ಬಿ ಎದ್ದ ಅಲ್ಲಿ
ತೋಲ್ ಬಿಲ್ಲ.
ಮ
ಯಾನ್ ಏನ್ ಡಿಸ್ಟರ್ಬೇ ಕೊಟ್ಟಿಲ್ಲ ನಾವು.
ಇಲ್ಲ, ಕಂಪೌಂಡ್ ಹಾರ್
ಹಿಂಗೆ.
ಹೇಳಿದ್ರೆ ಕೇಳಲ್ಲ.
ಹೋಗ್ತಾನ, ಕಂಪೌಂಡ್ ಹೊರಗಿನ ಬ್ಯಾಗ್ಗಳು ಬಿಚ್ಚಾಕ್ತಾರ ಒಬ್ರದೊಬ್ರು.
ಹಾಂ,
ಇದು ಎಲ್ಲ
ಯಾರು ಹೇಳಿಲ್ಲ.
ಈಗ ಒಬ್ರದಿಂದ ಒಬ್ಬರು, ಈಗ ಒಬ್ಬ ಒಬ್ಬ ಮನುಷ್ಯ ನಾಲ್ಕು ಮಂದಿಗೆ ಇದು ಮಾಡ್ತಾನ ಅಂಬ ಎಲ್ಲ.
ಇಂಥ ಗುಣ ಮಾಡ್ತಾನವ ಮೇನ್ ಅಂದ್ರ.
ಈಗ ಬಾ ನೀನು ಎಷ್ಟು ಬಂದು ಎಷ್ಟು ಹೇಳ್ತಾರ.
ಹೇಗೆ ಕೂರ್ಸ್ಬೇಕು, ಅವ್ರಿಗೆ ಟೈಮ್ ಟೇಬಲ್ ಕೊಟ್ಟಿನಿ, ಯಾವ ಯಾವ ಸಬ್ಜೆಕ್ಟ್ ಎಷ್ಟೆಷ್ಟು ಹೊತ್ತು ಓದ್ಬೇಕಂತ ಹೇಳಿ.
ಹಾಂ ರೀ.
ಮೇಡಮ್ ಅವ್ರು ಹಾಕೊಟ್ಟಿದ್ದು ಟೈಮ್ ಟೇಬಲ್ ಪ್ರಕಾರ ಓದಬೇಕು ಅಂತ ತಿಳಿಸ್ಕೊಡ್ಬೇಕು.
ಆಯ್ತು ಆಯ್ತು, ನಾ ಹೇಳ್ತೀನಿ.
ಹಾಂ, ಹೊರಗೆ ಓಡಾಡಿಸ್ಬೇಡ್ರಿ, ಆಮೇಲೆ ಬೈಲಿಕ್ಕೆ ಅದನ್ನ ಹೋಗ್ಬೇಡ್ರಿ. ಎಲ್ಲ ಸಬ್ಜೆಕ್ಟ್ ಓದಿ ಎಲ್ಲ ಸಬ್ಜೆಕ್ಟ್ನಾಗ ಚಂದ ಪಾಸ್ ಆಗ್ಬೇಕಂದಾರ ಮೇಡಮ್ ಅಂತ ಹೇಳಿ.
ಆಯ್ತು ಆಯ್ತು, ನಾ
ಹಾಂ,
ಈಗ ಅವು ಎಕ್ಸಾಮಿಗೆ ಕ್ವಶನ್ ಪೇಪರ್ಗಳು ಅವ ನೋಡ್ರಿ, ಅವು
ಹೇಳ್ತೇನೆ ರೀ ಮೇಡಮ್.
ಕೊಟ್ಟಿದ್ದೇವ್ರಿ ಎಲ್ಲ
ಹಾಂ ರೀ.
ಅವು ರಿಪೀಟ್ ರಿಪೀಟ್ ಅವು ಓದ್ಕೋತ ಇದು ಮಾಡಿದ್ರೆ ಪರ್ಫೆಕ್ಟ್ ಆಯ್ತದ.
ಆಗ ರಿಪೀಟ್ ರಿಪೀಟ್. ಹ್ಞೂ
ಇಲ್ಲ ಇಲ್ಲ, ಹೇಳ್ತೇನೆ.
ಹಾಂ ಅಣ್ಣ, ಸುಮ್ಮನೆ ಯಾತ್ಯಾಕೆ ಹೋದಾವ ಹೊರಗೆ ಓಡಾಡ್ದ ಅತ್ತವ್ರದ
ಹ್ಞೂ
ಆಯ್ ಇಲ್ಲ ರೀ, ನಾ ಬೈತೇನೆ ರೀ ಯಾವಾಗಲೂ.
ನೀವು ಕೇಳಲ್ಲ ಹೋದ್ರಿ ಅಂತಂದ್ರೆ ಅದೇ.
ಈಗ ನಾ ಎರಡು ಸಲ ಫೋನ್ ಮಾಡಿದ್ರು ಹೊರಗೆ ಹೋಗಿನ್ರಿ, ಹೀಗೆ ಬಂದಾನ ಅಂತ ಹೇಳಿರ್.
ಹಾಂ
ನೀವು
ಹಾಂ ರೀ.
ಹಾಂ
ಹೇಳಿರೋ ಅವ್ರ ಅಕ್ಕ ಹೇಳ್ಯಾರೋ ಗೊತ್ತಿಲ್ಲ.
ಇಲ್ಲ ರೀ.
ಹಾಂ
ಅದಕ್ಕೆ ಹೊರಗೆ ಕಳಿಸ್ಬೇಡ್ರಿ. ಏನರ ಕೆಲಸ ಇದ್ರೂ ಒಂದು ತಿಂಗಳು ನೀವು ನೀವು ಮಾಡ್ಕೊರಿ.
ಐ ನಾವು ಏನು ಕೆಲಸನೇ ಇತ್ತಲ್ಲ ರೀ ಮಕ್ಳಿಗೆ.
ಹ್ಞೂ
ಕೆಲಸ ಏನು ಇರಲ್ರಿ.
ಅದೇ ಖಾಲಿ
ನಮ್ಮಲ್ಲಿ ಏನು ಕೆಲಸ ಅದ ರೀ?
ಇಲ್ಲ, ಏನರ ಒಂದು ಯಾವನ ಹೇಳೋ ಹೊರಗೆ ಹೋಯ್ತಾವ, ಪರ್ಗಳು ಪರ್ಗಳು ಅತ್ತ
ಓಡಾಡ್ತಾರೆ, ಕೆಲಸ ಇರಲ್ ಖರೆ ನೆಪ ಮಾಡಿ ಹೋಗ್ತಾರ.
ಹಾಂ, ಆಟೇ ಅಂತೇಳಿ ಮನ್ಯಾಗ ಏನು ಕೆಲಸ
ಓಡಾಡ್ತಾವ. ಆಯ್ತು, ಯಾಕಂದ್ರೆ ಈಗ ಒಂದು ಥೋಡೆ
ಈಗ
ರೀ?
ದಿವಸ ಅದ ಅಂಬೋದು.
ಸ್ವಲ್ಪ ಇದ್ದಿದ್ದು ಹುಡುಗರ್ದಾಗೆ ಇವ ಸ್ವಲ್ಪ ಪರವಾಗಿಲ್ರಿ, ಚೆನ್ನ
ಏನು ನಮ್ಮ ಮಕ್ಳಿಗೇನು.
ಹಾಂ, ಇಲ್ಲ ಇಲ್ಲ, ಸರಿಗವ.
ಚಂದನ ಆದಿಶಕ್ತಿ ಮತ್ತು ಆಕಾಶ ಅನ್ನೋ ಹುಡುಗರು ಪರವಾಗಿಲ್ಲ, ಚಂದರ. ಇನ್ನ ಸ್ವಲ್ಪ ಅಲ್ಲೂ ಟೈಮ್ ಸಿಗಲ್ಲ ಅಂತ ಏನಾರ ಒಂದು ವಿಷಯ ಹಾಕಿರ್ತೇವೆ, ಒಂದು ಎರಡು ನಿಮಿಷ ಅಷ್ಟೇ ನೋಡೋದಿರ್ತದೆ.
ಅಷ್ಟೇ ಅಷ್ಟೇ.
ಏನಪ್ಪ ಇದು ಓದ್ಕೊಂಡ್ ಬರ್ರಿ ಅಷ್ಟೇ ಅದ.
ಏನು ಹಾಕ್ಯಾರ, ಏನು ಓದ್ಕೊಂಡು ಬಾ ಅಂಬ ಅಂದಾರ ಅಂತ ಅಷ್ಟೇ ನೋಡೋದಿರ್ತದ. ಫೋನಿನಾಗ ಏನು ಫೋನಿನಾಗ ಕಳಿಸ್ಲತ್ತಿಲ್ಲ ಅವರು.
ಫೋನಿನಾಗ ಬೇರೆದೇನು ಇರಲ್ಲ,
ಹಾಂ ಹಾಂ ರೀ.
ಹಾಂ ಹಾಂ,
ಬರೀ ಇವತ್ತಿದು ಪಾಠ ಮಾಡ್ಕೊಂಡು ಬರ್ಬೇಕ, ನಾಳೆಗಿದು ಟೆಸ್ಟ್ ಅದ, ಇದು ಓದಿರೇ ಇಲ್ಲ,
ಹ್ಞೂ.
ಅದು ಅದು ದೋನ್ ಮಿನಿಟ್ ಹಿಂಗೆ ನೋಡೋದು ಗೊತ್ತೇ ಆಯ್ತು, ಮುಗ್ದಾಯ್ತು.
ಒಂದೇ ಲೈನ್ ಇಷ್ಟೇ ಹಾಕಿರ್ತೇವೆ. ಹ್ಮ್ ಈಗ ನೀವು ಹೇಳ್ರಿ, ಮೇಡಮ್ ಮನೆಗೆ ಬಂದಿರು ಹೇಳ್ಯಾರೆಲ್ಲ ಮೊಬೈಲ್ನಾಗ ಏನೂ ಇಲ್ಲ, ಮೊಬೈಲ್ ನೀನು ಖಾಲಿ ಒಂದು ಐದು ನಿಮಿಷ ಅಷ್ಟೇ ನೋಡಂದಾರ, ನೀ ಮೊಬೈಲ್ ತೆಗ್ದಿಡು ಅಂತ ಹೇಳ್ರಿ.
ಹಾಂ.
ಒಟ್ಟು ಮೊಬೈಲ್ ನೋಡೋದಿಲ್ಲ. ನನಗೆ ದಿನ ಬೇರೆ ಬೇರೆ ನಂಬರ್ದಿಂದೇ ಫೋನ್ ಹಚ್ತಾನವ.
ಈಗ ನಾ ಫೋನ್ನಾಗ ಬ್ಯಾಲೆನ್ಸ್ ಆಗ್ಯದ್ರಿ.
ಯಾರ್ಯಾರ್ದು ಹಾ,
ಯಾರ ಫೋನಿಲ್ಲ ಹಚ್ತಾನೆ ರೀ. ನಾ ಫೋನ್ನಾಗ
ಹಾಂ,
ಅದೇ ಅದು ದಿನ ಹೊಸ ನಂಬರ್ ಬರ್ತದ.
ಬ್ಯಾಲೆನ್ಸ್ ಹಾಕಲ್ಲ ಹೊಂಟಿದೆ ಈಗ ನಾ.
ಹ್ಮ್
ಅದೇ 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 ಫೋನ್ ಕೊಡಬೇಡ್ರಿ, ಏನರ ಮಾಡ್ರಿ. ಈಗ ಒಂದು ಮೂವತ್ತು ದಿವಸ ಕಂಟ್ರೋಲ್ ಮಾಡ್ರಿ ನೀವು.
ಹಾ
ಹಾಂ ರೀ.
ಈ ದಿನ ಕೊಟ್ರಿ ಖರೆ, ಏನೇ ಆಯಿತು ಹೋಯ್ತು, ಅವ್ನಿಗೆ ಯಾಕಡೆ ಭೀ ಕಳಿಸ್ಬೇಡ್ರಿ, ಓದ್ಕೊ ಅನ್ರಿ. ಚಲೋ ರಿಸಲ್ಟ್ ಬಂತಂದ್ರೆ ನಿಮ್ಮ ಮಗಂದು ಭೀ ಚಲೋ ಇರ್ತದ, ಮ ನಮ್ಮ ಕಾಲೇಜ್ ಭೀ ಕೀರ್ತಿ ಬರ್ತದೆ.
ಬಂತು.
ನಮ್ದು
ಹಾಂ
ಈಗ ಎಂಟು
ಸಣ್ಣಂದಾಗ ಹೋಗ್ಯಾರ.
ಹಾಂ,
ನಲ್ವತ್ತೈದರ ಹಿಡ್ದು ಐದು ಮೂವತ್ತರ ತನಕ ಸ್ಕೂಲ್ ಅವ. ಮುಂಜಾನೆ ಒಂದು ಎಕ್ಸ್ಟ್ರಾ ಕ್ಲಾಸ್ ಅದ, ಸಂಜೆಗೆ ಒಂದು ಎಕ್ಸ್ಟ್ರಾ ಕ್ಲಾಸ್ ಅದ, ಮತ್ತು ಹತ್ತರ ಹಿಡ್ದು ನಾಲ್ಕುವರೆ ತನಕ ಆ್ಯಸ್ ಯೂಶುವಲ್ ಕ್ಲಾಸಸ್ ಅವ. ಅದಕ್ಕೆ ಬಿಟ್ಟು ಅವ್ನಿಗೆ ಒಂದು ನಿಮಿಷನೂ ಎಲ್ಲೂ ಕಳಿಸ್ಬೇಡ್ರಿ. ಒಂದು ಎರಡನೇ ಮಾತು, ಫೋನಿಂದ ಅವಶ್ಯಕತೆ ಇಲ್ಲ. ಟಿ ವಿ ಇದ್ರೆ ಟಿ ವಿನೂ ಮನ್ಯಾಗ ಬಂದ್ ಮಾಡಿಡ್ರಿ, ಮತ್ತು ಫೋನ್ ಅವ್ನಿಗೆ ಒಟ್ಟೆ ಕೊಡ್ಬೇಡ್ರಿ. ಮೇಡಮ್ ಹೇಳಿ ಹೋಗ್ಯಾರ, ಫೋನ್ ಕೊಡಬೇಡ ಅಂತ ಹೇಳ್ಯಾರ ಅಂತ ಹೇಳಿ ತಿಳಿತಾ?
ಹ್ಮ್.
ಫೋನ್ನಾಗ ಏನೂ ಹಾಕಿಂದಿಲ್ಲ, ಅವೆಲ್ಲ ಸುಳ್ಳು ಹೇಳೋದು, ಹಂಗೆ ನಡೋದು.
ಫೋನಿನಾಗ ಏನೂ ಹಾಕೋದಿಲ್ಲ. ನಮಗೇನು ಓದದ ಬುಕ್ ಅವ, ಹೋಮ್ವರ್ಕ್ ಕಾಪಿಗಳದಾವ, ಬರ್ಬರ್ ಹೋಮ್ವರ್ಕ್ ಮಾಡ್ಯಾರ.
ಹ್ಮ್.
ಮಾಡಲ್ ಕ್ವಶನ್ಸ್ ಪೇಪರ್ ಕೊಟ್ಟಿವಿ ಅವನಿಗೆ, ಅವರಿಗೆ ಆನ್ಸರ್ ಪೇಪರ್ನು ಕೊಟ್ಟಿವಿ, ಆನ್ಸರ್ನು ಕೊಟ್ಟಿವಿ, ವಿತ್ ಆನ್ಸರ್ ಪ್ರಶ್ನೆನೂ ಕೊಟ್ಟಿವಿ, ಉತ್ತರನೂ ಕೊಟ್ಟಿವಿ. ಮತ್ತು ಬೇರೆ ಕಡೆ ಹುಡ್ಕೋದ್ನು ಬೇಡ ಅಂತ ಹೇಳಿ ಅವು ಅಷ್ಟೇ ನೋಡ್ಕೊಂಡು ಓದಂತ ಹೇಳಿ.
ಆಯ್ತು ರೀ.
ಹಾಂ, ಇಷ್ಟೆಲ್ಲ ನಮ್ಗೆ ಗೌರ್ಮೆಂಟ್ ಸವಲತ್ತು ಕೊಟ್ಟದ, ಸುಮ್ಮನೆ ಓದ್ಲಾರ್ದೆ ಆ ಕಡೆ ಈ ಕಡೆ ಓಡಾಡಿ ಟೈಮ್ ಹಾಳು ಮಾಡ್ಲಿಕ್ಕೆ. ಪಾಸ್ ಆಗ್ತಾನ, ಬಟ್ ಇನ್ನೂ ಚಂದ ಪಾಸ್ ಆಗ್ತಾನ.
ಅತ್ತ ಇತ್ತ ಹೋಗಲ್ಲಲ್ರಿ. ಅದೇ ಒಂದ್ ಆಸೆ ಇದೆ ನೋಡ್ರಿ ನಮ್ಗಾರ, ಅದು ಒಂದೇ
ಹಾಂ,
ಮಾ ಅದೇ
ಅದ.
ಅದು ಒಂದು ಆಸೆ ಇದ್ದ ಸಲಾಗೆ ಹೇಳಿತಿದ್ದೆವು.
ನೀವು. ಹಾಂ.
ಸಣ್ಣಂದ್ರಾಗ ಹಿಡ್ದು ಇದೇ ದುಡ್ದಿ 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 ಅವ್ರಿಗೆ ಇಷ್ಟ ಬಗ್ಗೆ ಕಲ್ಸ್ಲತ್ತಿದ್ದೇವೆ ನೋಡ್ರಿ.
ಮತ್ತು ಅದಕ್ಕೆ ಹೇಳ್ತೇನಲ್ಲ ನಿನ್ನದ ಈಗ ಸರ್.